ರೋಡಲ್ಲಿ ಏನು ಯೋಚನೆ ಮಾಡ್ತೀನಿ ಅಂದರೆ, ನಾನು ಫಸ್ಟ್ ಫಸ್ಟ್ ಯೂಟ್ಯೂಬ್ ಚಾನಲ್ಲಿ ವೀಡಿಯೋ ಮಾಡಿದಾಗ ನನ್ನ ನೋಡಿ ತುಂಬ ಜನ ನಗಾಡ್ತಿದ್ರು, ಇವನೆಲ್ಲ ವೀಡಿಯೋ ಮಾಡಿಬಿಟ್ಟು ಏನು ಮಾಡ್ತಾನೆ, ಇವನು ಹಾಕೋ ವೀಡಿಯೋ ಬಂದ್ಬಿಟ್ಟು ಬೇರೆ ರೋಡ್ಗಳದ್ದೇ ತೋರಿಸೋದು, ಇದನ್ನ ನಾವೇನು ನೋಡೋದು ಅಂತ ತುಂಬ ಜನ ಈ ಥರ ನಗಾಡಿದ್ದಾರೆ. ತುಂಬ ಬೇಜಾರಾಯ್ತದೆ ಆ ನಗಾಡೋ ಟೈಮಲ್ಲಿ. ಸರಿ, ನಾವು ಅವ್ರಿಗೆ ಸಪೋರ್ಟ್ ಮಾಡೋಣ ಆ ಥರ ಯೋಚನೆ ಮಾಡಲ್ಲ. ಈ ನಾಲ್ಕು ರೋಡ್ ತೋರಿಸ್ಬಿಟ್ಟು ಇವನ್ದೆಲ್ಲ ನಾವು ಏನಕ್ಕೆ ವೀಡಿಯೋ ನೋಡಬೇಕು ಅಂತ ತುಂಬ ಜನ ನಗಾಡೋತ್ತಿಗೆ ತುಂಬ ಬೇಜಾರಾಯ್ತದೆ. ಆ ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಇವತ್ತು ಒಂದು ಜಾಗದಲ್ಲಿ ಎಲ್ಲಿ ಇದ್ದೀನಿ ಅಂತ ಕೇಳಿದ್ರೆ ಎಲ್ಲಿಂದ ಕೇಳ್ತೀರಾ? ಒಂದು ಗಣೇಶನ ದೇವಸ್ಥಾನ ಮುಂದೆ ಕೂತ್ಕೊಂಡಿದ್ದೀನಿ ಇವಾಗ ನಾನು. ಆಮೇಲೆ ಕೂತಿದ್ದೀನಿ, ಕಾಣ್ತಿದೆ ಅಂತ ಗೊತ್ತಿಲ್ಲ ನಿಮಗೆ. ನೋಡಿ, ಇದೇ ಗಣೇಶನ ದೇವಸ್ಥಾನ. ಒಳಗಡೆ ಕಾಣ್ತಿದೆ ನಿಮಗೆ ಗಣೇಶ ಕೂತಿರೋದು ನೋಡಿ, ಇದೇ ಗಣೇಶ ಇದು. ಈ ಗಣೇಶನ ದೇವಸ್ಥಾನದ ಮುಂದೆ ಕೂತ್ಕೊಂಡು ಹಿಂಗೆ ಯೋಚನೆ ಮಾಡ್ತಾ ಇದ್ದೀನಿ, ಗಣೇಶ ಎಷ್ಟೋ ಜನ ನಗಾಡ್ತಾರೆ. ಇವತ್ತು ನನ್ನ ವಿಡಿಯೋನ ತೊಂಬತ್ತು ಜನ ನನಗೆ ಸಪೋರ್ಟ್ ಇದೆ. ತೊಂಬತ್ತು ಜನ ಇಲ್ಲ, ಅಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತು ಜನ ನೋಡ್ತಾರೆ, ಮಿಕ್ಕಿದ್ದು ಯಾರು ನೋಡಲ್ಲ. ಈ ನೂರು ಜನ ಯಾವತ್ತು ನನ್ನ ವಿಡಿಯೋ ನೋಡ್ತಾರೋ ಅವತ್ತು ಬಂದ್ಬಿಟ್ಟು ನಾನು ಈ ಮೂರು ಸಾವಿರ ರೂಪಾಯಿದು ಒಂದು ಇದು ಇದೆ, ಅದನ್ನ ಮಾಡೋಣ ಅಂತ ಇದ್ದೀನಿ. ಜನಗಳ ಸಪೋರ್ಟ್ ಬೇಕು, ಆವಾಗಲೇ ನಾನು ಆ ಮೂರು ಸಾವಿರ ರೂಪಾಯಿದು ಮಾಡೋಕ್ಕಾಗೋದು. ನಾನು ಅವತ್ತು ಹೇಳೋದು, ಇವತ್ತು ಅದೇ ಹೇಳೋದು ವಿಡಿಯೋದಲ್ಲಿ. ಖಂಡಿತವಾಗಿ ನಾನು ಆ ಮೂರು ಸಾವಿರ ರೂಪಾಯಿ ನಿಮಗೆ ಇದು ಮಾಡ್ತೀನಿ, ಅದು ಹೆಂಗೆ ಏನು ಮಾಡ್ತೀನಿ ಅಂತ ಅದನ್ನು ಹೇಳ್ತೀನಿ. ಯಾವತ್ತು ನನ್ನ ವಿಡಿಯೋ ಬಂದ್ಬಿಟ್ಟು ಮೂರು ಸಾವಿರ ಜನ ನೂರು ಜನ ನೋಡ್ತಾರೋ ಖಂಡಿತವಾಗಿ ಅವತ್ತು ನಾನು ಮಾಡೇ ಮಾಡ್ತೀನಿ. ಸಪೋರ್ಟ್ ಮಾಡಿ ದಯವಿಟ್ಟು, ಅದಕ್ಕೋಸ್ಕರ ಹೇಳ್ತೀನಿ. ವಿಡಿಯೋನ ಬಂದ್ಬಿಟ್ಟು ಫುಲ್ಲಾಗಿ ನೋಡಿ, ಆವಾಗಲೇ ನಿಮ್ಗೆ ಅರ್ಥವಾಗೋದು. ಏನೋ ತಪ್ಪಿದ್ರೆ ಕ್ಷಮಿಸ್ ಮಾಡಿ, ಅಂದರೆ ನಿಮ್ಮ ದೊಡ್ಡ ಮನಸ್ಸಲ್ವ, ತಪ್ಪು ಚಿಕ್ಕ ಹುಡುಗ. ಇವಾಗ ಒಂದು ಮೂರು ತಿಂಗಳಿಂದ ವೀಡಿಯೋ ಹಾಕ್ತಾಯಿದ್ದೀನಿ, ಅದರಿಂದ ಬಂದ್ಬಿಟ್ಟು ನಾವೇನೋ ಮಾತಾಡಿದ್ರೆ ತಪ್ಪಿದ್ರೆ ನಮ್ಮನ್ನು ಕ್ಷಮಿಸ್ಬಿಡಿ. ವಿಡಿಯೋ ಮುಂದೆ ಯಾವ್ದಾರು ಹಾಕ್ತೀನಿ ಬನ್ನಿ. ಒಂದು ದಿನಕ್ಕೆ ಇಷ್ಟು ಗಾಡಿ ಅಂದ್ರೆ, ಒಂದು ಒಂದು ಅಂದ್ರೆ ಅಂದರೆ ಒಂದು ಹತ್ತು ನಿಮಿಷಕ್ಕೆ ಇಷ್ಟು ಗಾಡಿ ಅಂದರೆ ಒನ್ ಅವರ್ಗೆ ಎಷ್ಟು ಅಲ್ವಾ? ಕಾಣ್ತಾ ಇದೆಯಾ? ಎಲ್ಲ ಹೆಬ್ಬಾಳಿಂದ ಬರೋದು ನೋಡಿ. ಒಂದು ಹತ್ತು ನಿಮಿಷಕ್ಕೆ ಇಷ್ಟು ಗಾಡಿ ಓಡ್ ಬಂದರೆ ಒಂದು ದಿನ ಫುಲ್ ಎಷ್ಟು ಗಾಡಿ ಓಡ್ಬೋದು ಅಲ್ವಾ? ನೋಡಿ, ಎಲ್ಲ ಹೆಬ್ಬಾಳದಿಂದ ಬರೋದು. ನೋಡೋಕ್ಕೆ ಒಂಥರ ನೋಡಿ ಹೆಂಗ್ ಕಾಣಿಸ್ತಾ ಇದೆ ನೋಡಿ. ನಾನು ಹಿಂದ್ಗಡೆಯಿಂದ ತೋರಿಸ್ತೇನೆ ನೋಡಿ ಬೇಕಾದ್ರೆ. ನೋಡಿ ಹೆಂಗ್ ಕಾಣ್ತಾ ಇದೆ ನೋಡಿ. ಐದು ನಿಮಿಷಕ್ಕೆ ಎಷ್ಟು ಗಾಡಿಗಳು ಬರ್ತದೆ.
ಅಂದರೆ ಒಂದು ದಿನಕ್ಕೆ ಎಷ್ಟು ಗಾಡಿಗಳು. ರೋಡ್ ಬಂದ್ಬಿಟ್ಟು ಇದು ಎಲ್ಲ ಹೆಬ್ಬಾಳ ಕಡೆ ಹೋಗೋದು. ಇದು ಒಬ್ಬರು ನಿಲ್ತಂದು ಡ್ರಾಪ್ ಮಾಡಿದೆ ಊಬರಲ್ಲಿ, ನೂರು ರೂಪಾಯಿ ಬಿತ್ತು. ಇದು ಏರಿಯಾ ಬಾಬುಸ್ಪಾಳ್ಯ, ನೂರು ರೂಪಾಯಿ ಬಿತ್ತು ಊಬರಲ್ಲಿ. ಸರಿ, ಹಂಗೆ ಏನು ಮಾಡೋದು, ನಿಂತ್ಕೊಳ್ಳೋಣ ರೋಡಲ್ಲಿ ಏನಾದ್ರು ಮಾಡಬೇಕಲ್ಲ ಒಂದು. ಹಂಗೆ ಒಂದು ವೀಡಿಯೋ ತೆಗೆದೆ ನೋಡಿ. ಒಂದು ಸೆಕೆಂಡ್ ಈ ರೋಡ್ಗೆ ರಷ್ಟೇ ಇದು ಮೆಟ್ರೋ ಕೆಲಸ ನಡೀತಿದೆ. ಒಂದೇ ಒಂದು ಸೆಕೆಂಡ್ ಇರಲ್ಲ.